ಜರಾರ ಒಂದರ ಕೆಲಸ ಮಾಡ್ರು ಕುರ್ಸಾಲೆಗಳು. ನಮ್ಮ ಭಾಗಕ್ಕೆ ಬಂದಿರಿ, ಬೆಳಗಾವದಿಂದ ಬಿಜಾಪುರಕ್ಕೆ ಬಂದಿರಿ.
ನಿಮಗೆ ಸ್ವಲ್ಪ ಇಸಮ್ ಬೇಕಲ್ಲ.
ಒಂದ್ ಸಲ ನಿನ್ನೆ ಹೇಳಿನ, ಒಂದ್ ಸಲ ನೀವು ಒದರಿದ್ರಿ ಅಂದ್ರೆ ಏಳು ಸಲ ಒದರ್ತದ ನಮ್ಮದು.
ಹೌದು.
ಏಳು ಗುಮ್ಮಟ ಪ್ರಪಂಚದೊಳಗೆ ಶ್ರೇಷ್ಠದ ತಮ್ಮ, ನಿಮ್ಮದು ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಒಂದ್ ಜರಾರ ಬರ್ಲಿ ಬೈಲಿಗೆ.
ಬೈಲಿಗೆ.
ಹಾ, ಕರೆ ಇದೆ.
ಅದಕ್ಕೆ ನೋಡ ಮಾಸ್ತರ.
ಏನತ್ತೀರಿ?
ಅದಕ್ಕೆ ಈಗ ಏನ್ ಹೇಳ್ಯಾರ?
ಏನತ್ತೀರಿ?
ಈ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸಾಗಿ ಆಡ್ಯಾರ.
ಹೌದು.
ಹೌದಲ್ಲ?
ಹೌದು.
ಅದಕ್ಕಾಗಿ ಇವರಿಗೆ ಆಡ್ಸಂತ ಶಕ್ತಿ ನನ್ನ ಹೆಣ್ಣಿನಲ್ಲಿ ಐತಿ.
ಹೆಣ್ಣಿಂದ ಎಲ್ಲ ಮತ್ ಫೋನ್ ಬ್ಲಾಕತ್ತಾವ, ಎಲ್ಲಿ ಹೊಂಟ್ರಿ ಅಂತ ಹೇಳಿ.
ಹೆಂಗೇನ?
ನಮಗ ಸಾಕ.
ಹೌದು ಹೌದು.
ಕರೆ ಇದೆ.
ಆಯ್ತು. ಅದಕ್ಕೆ ಏನ್ ಹೇಳ್ತಾನ?
ಏನತ್ತೀರಿ?
ಏನ್ ಹೇಳ್ತಾರೆ?
ಪರಮಾತ್ಮನ ಜಿ ಏನದಲ್ಲ?
ಹೌದು.
ಬೆವ್ರ್ಲಿಂದ ಏನಲ್ಲ ವೀರಭದ್ರ ಹುಟ್ಟ್ಯಾನ ಅಂತ ಹೇಳ್ಯಾನ.
ಆ ವೀರಭದ್ರ
ಇದು ಹಣಿ ಅಂದ್ರೆ ಏನ್? ಪಂಚಮಹಾಭೂತ ಶರೀರ ಐತಿ.
ಹೌದು, ಮೊದಲೇ
ಈ ಶರೀರದಂದೇ ಹುಟ್ಟ್ಯಾನಲ್ಲ.
ಹೌದು, ಶರೀರ ಅನ್ನುವ ಕರೆ ಇದೆ.
ರೇವಣ ಸಿದ್ದೇಶ್ವರ. ಕಲ್ಲಿನ್ಯಾಗ ಹುಟ್ಟ್ಯಾನ.
ಹುಟ್ಟ್ಯಾನ.
ಕಲ್ಲು ಭೂಮಿಯಾಗ ಬೆಳೆದೈತಿಲ್ಲೋ?
ಭೂಮ್ಯಾಗ ಬೆಳ್ದದ.
ಹೌದು ಮತ್ತ.
ಕರೆ ಇದೆ.
ನೆಟ್ಟಗ್ ಬರ್ಲಿ.
ನಾವು ಮೊದಲ ಹಾ.
ಗೋರಖನಾಥ. ಕುಳ್ಳ ಬಾನಿನ್ಯಾಗ ಹುಟ್ಟ್ಯಾನ.
ಕರೆ ಇದೆ.
ಮಚ್ಚಿಂದ್ರನಾಥ.
ಹಾ.
ಮೀನಿನ ಹೊಟ್ಟಿಲೆ ಹುಟ್ಟ್ಯಾನ.
ಮೀನಿನ ಹೊಟ್ಟೆ ಒಳಗೆ.
ಹೌದಲ್ಲ?
ಹಾ.
ಕಾನಿಪನಾಥ.
ಎಲ್ಲಿ ಹುಟ್ಟ್ಯಾನ?
ಆನಿ ಕಿವ್ಯಾಗ ಹುಟ್ಟ್ಯಾನ.
ಕರೆ ಇದೆ.
ಹೌದಲ್ಲ?
ಹೌದು.
ಅದಕ್ಕಾಗಿ ನೋಡ ಮಾಸ್ತರ.
ಹಾ. ಏನಂತೀರಿ?
ಅದಕ್ಕೆ ಏನಾಗಿತ್ತು?
ಏನಾಗಿತ್ತು?
ಇವರು ಮಚ್ಚೀಂದ್ರನಾಥ, ಗೋರಖನಾಥ.
ಏನಾಗಿತ್ತು?
ಏನ್ ಮಾಡಿದಾರ? ರಾಜ್ಯ ದರ್ಬಾರ ಶ್ರೀ ರಾಜ್ಯದಲ್ಲಿ ಹೋಗಿದ್ರು.
ಏನ್ ಮಾಡಿದ್ರ ಅಲ್ಲಿ? ಹೌದಲ್ಲ.
ಆ ಶ್ರೀ ರಾಜ್ಯದಲ್ಲಿ ಹೋದಾಗ ಏನಾಗಿತ್ತಂದ್ರ?
ಹಾ. ಏನಾಗಿತ್ರಿ?
ನೋಡ್ರಿ ಮಾಸ್ತರ.
ಹಾ.
ಬಾಳ ದಿವಸಕ್ಕೆ ಶ್ರೀ ರಾಜ್ಯದಲ್ಲಿ ಇದ್ರು.
ಕರೆ ಇದೆ.
ಮುಂದ್ರ ಅವ್ರ ಸೀಸ್ಮಾಗ ಕರೀಲಕ್ ಬಂದ್ರು.
ಬಂದಾಗ.
ಕರೀಲಕ್ ಬಂದಾಗ ಏನ್ ಮಾಡಿದ್ರು?
ಏನಾಯ್ತು ಅಲ್ಲಿ?
ಆ ಹೆಣ್ಮಗಳು ಬಾಳ ದಿವಸ ಉಳದಾನ.
ಹೌದು.
ಏನಾರ ಮುಂದೆ ಹೋದಕ್ರೆ ಏನಾರ ಸ್ವಲ್ಪ ಇದು ಮುರ್ಕೊಂಡು ಎಲ್ಲಾರ ಏನದಲ್ಲ ಕೊಟ್ಟು ಏನಲ್ಲ ಊಟ ಏನಾರ ಅನ್ನ ಸ್ವೀಕಾರ ಮಾಡಿ ಅಂತ ಹೇಳಿ.
ಹೌದು.
ಒಂದು ಇಟಂಗಿ ಏನದಲ್ಲ ಜೋಳಿಗೆ ಒಳಗೆ ಹಾಕಿ ಹೆಚ್ಚಿಕೊಟ್ಟಿದ್ದಳು.
ಕರೆ ಇದ್ರಿ.
ನಮ್ಮ ಹೆಣ್ಮಗಳು.
ಹೌದು.
ಆವಾಗ ಏನ್ ಮಾಡ್ದ? ಹಿಂದ ಹೊಳೆ ನೋಡವ, ಮುಂದೆ ನಡೆಯವ.
ನಡೀತಿದ್ದ.
ಮತ್ತೆ ಹಿಂದ ಹೊಳೆ ನೋಡವ, ಮುಂದೆ ನಡೀತಿದ್ದ.
ನಡೀತಿದ್ದ.
ಹಿಂಗ ಮಾಡ್ಕೋತ ಮಾಡ್ಕೋತ ಏನೋ ಶಿಸ್ಮಗ ಅಂದ.
ಹೌದು.
ಇವ ಹಿಂದ ಹೊಳೆ ಯಾಕೆ ನೋಡ್ತಾನ?
ಹೌದ್ರಿ.
ವಿಚಾರ ಮಾಡ್ದ.
ವಿಚಾರ ಮಾಡ್ದ.
ವಿಚಾರ ಮಾಡಿದಾಗ ಅವಾಗ ಏನಾಯ್ತು?
ಏನಾಯ್ತು ಮುಂದೆ?
ಏನಿಲ್ಲ, ನಾ ಏಕೆ ಕುಂದಿರ್ತಾ, ಸ್ವಲ್ಪ ಜೋಳಿಗೆ ಹಿಡಿ ಅಂದ.
ಹೌದು, ಹಿಡಿ ಅಂದ.
ಆಯ್ತು, ನೀ ಏಕೆ ಕೂತ್ ಬಾ, ನಾ ಜೋಳಿಗೆ ತಗೋತೇನ ಅಂತ ಹೇಳಿ ಜೋಳಿಗೆ ತೆರ ನೋಡ್ತಾನ, ಒಳಗ್ ಬಂಗಾರ ಇಟ್ಟಂಗಿ ಇತ್ತು.
ಹೌದ್ರಿ, ಬಂಗಾರ ಇಟ್ಟಂಗೆ ಆಗಿತ್ತು.
ಆ ಇಟ್ಟಂಗಿ ಮುಂದೆ ಒಂದು ಕೆರೆ ಇತ್ತು, ಆ ಕೆರೆಯಲ್ಲಿ ಒಕಾಡಿ ಬಿಟ್ಟ.
ಹಾ. ಒಗದ್ ಬಿಟ್ಟ.
ಮತ್ತೆ ಎಲ್ಲಿ ಜೋಳಿಗೆ ಅದ್ರ ತೂಕ ತೂಕ ಒಂದು ಕಲ್ಲು ಜೋಳಿಗೆಗೆ ಇಟ್ಟಿದ್ದ.
ಹೌದ್ರಿ, ಕಲ್ಲು ಇಟ್ಟಿದ್ದ.
ಯಾಕ ವಜ್ಜಿ ಹತ್ಬೇಕಲ್ಲ?
ವಾಜ್ ಹತ್ತಬೇಕಲ್ಲ.
ಅಂದು ಆ ಜೋಳಿಗೆ ಒಳಗೆ ಇಟ್ಟಂತ ಕಲ್ಲು ಒಳಗಿತ್ತು ಜೋಳಿಗ್ಯಾಗ, ಹಂಗೆ ಜೋಳಿಗೆ ಒಳಗೆ ಹಾಕೊಂಡು ಮತ್ತೆ ಹಿಂದ ಹೊಳೆ ನೋಡ್ಲಕತ್ತ.
ಹಾ. ಹೌದ್ರಿ.
ಆವಾಗ ಏನ್ ಹೇಳ್ತಾನ?
ಏನಾಯ್ತು?
ಚಲೋ ಸಾಬ್, ಡರ್ ಆಗೆ ಗಯ ಅಂತ ಹೇಳ್ದ.
ಹೌದು.
ಅದು ಅಂಜಿಕೆ ಏನಂತದ, ಹಿಂದೆ ಹೋಯ್ತು ನಡ್ರಿ ಏನು ಮುಂದೆ ಅಂತ ಹೇಳ್ದ.
ಹೌದ್ರಿ, ಕರೆ ಇದೆ.
ಇವ ಹಿಂಗ ಯಾಕೆ ಅಲ್ಲಕತ್ತಾನ ಅಂತೇಳಿ ವಿಚಾರ ಮಾಡಿ ನೋಡೋರ್ದಾಗ ಒಳಗ್ ಕಲ್ಲಿತ್ತು.
ಹೌದ್ರಿ, ಒಳಗ್ ಕಲ್ಲಿತ್ತು.
ಅದಕ್ಕ ನೋಡ್ತಮ್ಮ, ಇದು ಹೆಂಗೈತಿ ಅಂದ್ರ ಆ ಕಚ್ಚಾ ಮನುಷ್ಯಾಗ ಅಂಜಿಕೆ ಬರ್ತೈತಿ.
ಹಾ. ಹೆಂಗ? ಹೌದ್ರಿ, ಕರೆ.
ಪಕ್ಕಾ ಮನುಷ್ಯಾಗ ಅಂಜಿಕೆ ಬರಂಗಿಲ್ಲ.
ಹೌದ್ರಿ, ಧೈರ್ಯಂ ಸರ್ವ ಸಾಧನ ತಾರ.
ಹೌದು.
ಮಾತ ಬಂದವ ಮಾನಿಕ ತಂದ, ಮಾತರಿಲಾರ್ದವ ಜಗಳ ಆತನ. ಕರೆಕ್ಟ್ ಉತ್ತರ ಬಂದ್ರೆ ಏನೋ ಅಂಜಿಕಿಲ್ಲ.
ಇಲ್ಲ ಇಲ್ಲ.
ಇರ್ಬೇಕು ತಾಕದ.
ಹೌದು ಮಾತ.
ಓದ್ಬೇಕು, ಕೆಲಸ ಓದ್ಲಿಕ್ಕಂದ್ರೆ ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಪಾಪ ಅವು ಅಂದಾವ, ಹೆಬ್ಬಟ್ಟು ಅಂದಾವ್ರಿ.
ಹೆಂಗೇನ?
ನಾ ಬಿಟ್ಟು ಬಿಡು ನೀನ್, ಯಾಕ ಹೆಬ್ಬಟ್ಟು?
ಯಾಕ?
ಇಲ್ಲ, ಏನ್?
ಯಾಕ ನಿನಗಂತ ಕರುಣೆ ಬತ್ತೇನ?
ಅವನೇ ಅಂದ ಒಪ್ಕೊಂಡೆ.
ಏ ಮಾಸ್ತರ, ಈಗ ವಿದ್ದಕ್ಕೆ ನೆತ್ತೀವಿ.
ಹೌದ್.
ವಿದ್ದಕ್ಕೆ ನೆತ್ತೀವಿ ಅಂದ್ರ ಇವತ್ತು ಹೊಟ್ಟಿಲಿ ಹುಟ್ಟು ಮಗ ಇರ್ಲಿ.
ಕರೆ ಇದೆ.
ಇವತ್ತು ಕಾಕಾ ಬಾಬಾ ಇರ್ಲಿ.
ಹೌದೌದು.
ಇವತ್ತು ಅಣ್ಣ ತಮ್ಮ ದೇವ್ರು ಇರ್ಲಿ.
ಇರ್ಲಿ.
ಇವತ್ತು ಜನ್ಮ ಕೊಟ್ಟಂತ ತಂದೆ ಇರ್ಲಿ, ವಿದ್ದಕ್ಕೆ ನಿತ್ತ ಮೇಲೆ ಹೊಡೆದೇ ಬಿಡಬೇಕಾಗೈತೆ.
ಮಾಡು ಇಲ್ಲವೇ ಮಡಿ ಅನ್ಬೇಕು.
ಹೌದು.
ಕರೆ ಇದೆ.
ಅದಕ್ಕಾಗಿ ನೋಡು ಮಾಸ್ತರ, ಇನ್ನು ವಿದ್ದಕ್ಕೆ ನಿತ್ತ ಮೇಲ ಇವ್ರು ಅಂಗಟ ಬಹಾದೂರಾರ, ಇವ್ರು ಸಾಲಿ ಕಲ್ತಿಲ್ಲ ಅಂದ್ರೆ ಹಂಗೆ ಹೆಂಗ ಆಗ್ತದ?
ಹೌದು.
ಮತ್ತೆ ನಿನಗ ಆ ಕಡೆ ಹಚ್ಕೊಡ್ಬೇಕಾಗತ್ತೆ.
ಆಗಳೇನೆ ಅಲ್ಲಕತ್ತಾರ, ತಲೆ ತುರ್ಸ್ಲಕತ್ತಾರ, ಮುಗ್ದ.
ಕೊಳ್ಳೂರ ಕೊಡಗುಸಿನಂತೆ ನಡೀರಿ, ನೀವು ದುಡೀರಿ, ಸಾವಿಜ ಮುಕ್ತಿ ಪಡೀರಿ. ಕೊಳ್ಳೂರ ಕೊಡಗುಸಿನಂತೆ ನಡೀರಿ, ನೀವು ದುಡೀರಿ, ಸಾವಿಜ ಮುಕ್ತಿ ಪಡೀರಿ.
ಕೊಡಗುಸಿನಂತೆ.